ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಮ್ಮ ಭಾರತದಲ್ಲಿನ ಸುಂದರವಾದ ರಾಜ್ಯಗಳಲ್ಲಿ ವೆಸ್ಟ್ ಬೆಂಗಾಲ್ ಕೂಡ ಒಂದು. ಆದರೆ ವೆಸ್ಟ್ ಬೆಂಗಾಲ್ ರಾಜ್ಯವನ್ನು ದುರಾದೃಷ್ಟ ಅನ್ನೋ ಪದಕ್ಕೆ ಬ್ರ್ಯಾಂಡ್ ಅಂಬಾಸಿಡರ್ ಅಂತಾನೂ ಕರೀತಾರೆ. ಯಾಕಂದರೆ ಈ ರಾಜ್ಯಕ್ಕೆ ಆಫರ್ಗಳು ಬಂದಂತೆ ಬಂದು ಹಿಂತಿರುಗಿ ಹೋಗ್ತವೆ. ಇವರ ಪರಿಸ್ಥಿತಿಯನ್ನು ನೋಡಲಾಗದೆ ರತನ್ ಟಾಟಾರವರು ಕೈ ಹಿಡಿಯಲು ಬಂದು ಕೊನೆಗೆ ಅವರು ಕೂಡ ಹಿಂಜರಿದು ಬಿಡ್ತಾರೆ. ಆದರೆ ಇದಕ್ಕೆ ಕಾರಣ ಏನು? ಈ ವಿಶ್ವದಲ್ಲಿ ಎಲ್ಲರೂ ಮೀನನ್ನ ನಾನ್ ವೆಜ್ ಅಂತ ಅಂದುಕೊಂಡ್ರೆ ಅಲ್ಲಿನ ಜನರು ಮಾತ್ರ ಮೀನನ್ನ ವೆಜ್ ಅಂತ ಭಾವಿಸ್ತಾರೆ. ಈ ರೀತಿ ವೆಸ್ಟ್ ಬೆಂಗಾಲ್ನ ಕೆಲವು ಆಸಕ್ತಿಯಾದ ವಿಷಯಗಳನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಇದರಿಂದ ಆಸಕ್ತಿಯಾಗಿರೋ ಮಾಹಿತಿಯಿಂದ ಕೂಡಿರೋ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೇನೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಮೊದಲನೇದಾಗಿ ಬೆಂಗಾಲ್ ರಾಜ್ಯವನ್ನ ವೆಸ್ಟ್ ಬೆಂಗಾಲ್ ಅಂತ ಯಾಕೆ ಕರೀತಾರೆ ಗೊತ್ತಾ? ಬೆಂಗಾಲ್ ಇಂಡಿಯಾಗೆ ವೆಸ್ಟಲ್ಲಿರೋದ್ರಿಂದ ಇದನ್ನ ವೆಸ್ಟ್ ಬೆಂಗಾಲ್ ಅಥವಾ ಪಶ್ಚಿಮ ಬಂಗಾಳ ಅಂತ ಕರೀತಿರಬಹುದೇನೋ ಎಂದು ನಾವೆಲ್ಲರೂ ಅಂದುಕೊಳ್ತೇವೆ. ಆದರೆ ಇದು ತಪ್ಪು. ವಾಸ್ತವವಾಗಿ ಪಶ್ಚಿಮ ಬಂಗಾಳದ ಅಸಲಿ ಹೆಸರು ಕೇವಲ ಬೆಂಗಾಲ್. ಆದರೆ 1947ರಲ್ಲಿ ಭಾರತಕ್ಕೆ ಸ್ವತಂತ್ರ ಬಂದ ಮೇಲೆ ಮತಗಳ ಆಧಾರದ ಮೇಲೆ ಬೆಂಗಾಲ್ನ ಎರಡು ಭಾಗಗಳಾಗಿ ವಿಂಗಡಿಸ್ತಾರೆ. ಅದರಲ್ಲಿ ಹಿಂದೂ ಜನರು ಹೆಚ್ಚಾಗಿರೋ ಭಾಗ ಭಾರತಕ್ಕೆ ಬಂದರೆ ಮುಸ್ಲಿಮರು ಹೆಚ್ಚಾಗಿರೋ ಪೂರ್ವ ಭಾಗ ಪಾಕಿಸ್ತಾನ್ಗೆ ಹೋಗುತ್ತೆ. ಇದನ್ನ ಆಗಿನ ಕಾಲದಲ್ಲಿ ಈಸ್ಟ್ ಪಾಕಿಸ್ತಾನ್ ಅಂತ ಕರೀತಿದ್ರು. ಆದರೆ ಅದೇ ಈಸ್ಟ್ ಪಾಕಿಸ್ತಾನ್ 1971ರಲ್ಲಿ ಭಾರತೀಯ ಸೇನೆಯ ಸಹಾಯದಿಂದ ಸ್ವತಂತ್ರ ಬಾಂಗ್ಲಾದೇಶ ಆಗಿ ಏರ್ಪಡುತ್ತೆ. ಇನ್ನು ಆಗಿಂದ ಪೂರ್ವ ಬೆಂಗಾಲ್ ಭಾಗವನ್ನ ಬಾಂಗ್ಲಾದೇಶ್ ಅಂತ ಮತ್ತು ಪಶ್ಚಿಮ ಬೆಂಗಾಲ್ ಭಾಗವನ್ನ ಪಶ್ಚಿಮ ಬೆಂಗಾಲ್ ಅಂತ ಕರೆಯಲು ಪ್ರಾರಂಭಿಸ್ತಾರೆ. ಆದರೆ ನೋಬೆಲ್ ಪ್ರೈಸಿಂದ ಗೌರವಿಸಲ್ಪಟ್ಟ ನಮ್ಮ ರವೀಂದ್ರನಾಥ್ ಟ್ಯಾಗೂರ್ ಅವರು ಭಾರತ ಮತ್ತು ಬಾಂಗ್ಲಾದೇಶ್ ಎರಡೂ ದೇಶಗಳ ರಾಷ್ಟ್ರಗೀತೆಯನ್ನು ರಚಿಸಿದ್ದಾರೆ. ಹೀಗೆ ಈ ವಿಶ್ವದಲ್ಲಿ ಎರಡು ದೇಶಗಳಿಗೆ ರಾಷ್ಟ್ರಗೀತೆಯನ್ನು ರಚಿಸಿದ ಏಕೈಕ ವ್ಯಕ್ತಿ ರವೀಂದ್ರನಾಥ್ ಟ್ಯಾಗೂರ್ ಆಗಿದ್ದಾರೆ. ಏರಿಯಾ ವೈಸ್ ಆಗಿ ವೆಸ್ಟ್ ಬೆಂಗಾಲ್ ಭಾರತದಲ್ಲಿ 13ನೇ ಅತಿ ದೊಡ್ಡ ರಾಜ್ಯ ಆಗಿದೆ. ಹಾಗೇನೆ ಜನಸಂಖ್ಯೆಯ ಆಧಾರದ ಮೇಲೆ ಇದು ದೇಶದಲ್ಲಿ 4ನೇ ಅತಿ ದೊಡ್ಡ ಜನಸಂಖ್ಯೆ ಹೊಂದಿರುವ ರಾಜ್ಯ ಆಗಿದೆ. ಮತ್ತು ಪಶ್ಚಿಮ ಬೆಂಗಾಲ್ 3 ದೇಶಗಳೊಂದಿಗೆ ತನ್ನ ಗಡಿ ಹಂಚಿಕೊಂಡಿದೆ. ಆ ದೇಶಗಳು ಬಾಂಗ್ಲಾದೇಶ್, ನೇಪಾಳ್, ಭೂತಾನ್. ಹಾಗೇನೆ 5 ರಾಜ್ಯಗಳೊಂದಿಗೆ ಗಡಿಯನ್ನ ಹಂಚಿಕೊಂಡಿದೆ. ಇಲ್ಲಿ ಪ್ರತಿ 1000 ಪುರುಷರಿಗೆ 950 ಮಹಿಳೆಯರಿದ್ದಾರೆ. ಮತ್ತು ಬೆಂಗಾಲ್ ಮಹಿಳೆಯರನ್ನ ಈ ವಿಶ್ವದಲ್ಲೇ ಅತ್ಯಂತ ಸುಂದರವಾದ ಮಹಿಳೆಯರಿರೋ ರಾಜ್ಯ ಅಂತ ಕರೆಯಲಾಗುತ್ತೆ. ಫ್ರೆಂಡ್ಸ್, ಜೀತ್ವಿನ್ ಎಕ್ಸೈಟಿಂಗ್ ನ್ಯೂಸ್ನ ತಂದಿದೆ. ಇದು India's most trusted gaming platform ಆಗಿದೆ. ಇವರು ನಿಮ್ಮ ಭದ್ರತೆ ಹಾಗೂ ವಿಶ್ವಾಸಕ್ಕೆ ಮುಖ್ಯ ಆದ್ಯತೆ ಕೊಡ್ತಾರೆ. ಇದರಿಂದ ನೀವು ಸಂಪೂರ್ಣ ವಿಶ್ವಾಸದೊಂದಿಗೆ ಆಡಬಹುದು. ಸೈನ್ ಅಪ್ ಆಗಿ ನನ್ನ ಪ್ರೋಮೋ ಕೋಡ್ RJFACTSIN ಬಳಸಿ 500 ರೂಪಾಯಿ ಫ್ರೀ ಬೋನಸ್ ಪಡೀರಿ ಮತ್ತು 5 ಫ್ರೀ ಸ್ಪಿನ್ ಸಿಗ್ತವೆ. ಇದರಿಂದ 10,000 ರೂಪಾಯಿ ಗೆಲ್ಲುವ ಚಾನ್ಸ್ ನ ಪಡೀರಿ. ಹಾಗೂ 24/7 ಕಸ್ಟಮರ್ ಸಪೋರ್ಟ್ ಇರುತ್ತೆ. ನೀವು ಆನ್ಲೈನ್ ಗೇಮಿಂಗ್ ಎಂಜಾಯ್ ಮಾಡುವವರಾಗಿದ್ರೆ ಜೀತ್ವಿನ್ ಅಫಿಲಿಯೇಟ್ ಆಗಿ 50% ಕಮಿಷನ್ ನ ಸಂಪಾದಿಸಿ. ಸೊ ಇಂದೇ ಜೀತ್ವಿನ್ಗೆ ಜಾಯಿನ್ ಆಗಿ ಬೆಸ್ಟ್ ಆನ್ಲೈನ್ ಗೇಮಿಂಗ್ ಎಕ್ಸ್ಪೀರಿಯನ್ಸ್ ನ ಪಡೀರಿ.
ಬೆಂಗಾಲಲ್ಲಿ ಒಟ್ಟು 23 ಜಿಲ್ಲೆಗಳಿವೆ. ಅದರಲ್ಲಿ ಅತಿ ದೊಡ್ಡ ನಗರವಾದ ಕೋಲ್ಕತ್ತಾ ಈ ರಾಜ್ಯದ ರಾಜಧಾನಿಯಾಗಿದೆ. ಬೆಂಗಾಲ್ ಬಡ ರಾಜ್ಯನ ಅಥವಾ ಶ್ರೀಮಂತ ರಾಜ್ಯನ ಅಂತ ಕೇಳಿದ್ರೆ ವಾಸ್ತವವಾಗಿ ಬೆಂಗಾಲ್ ಬಡತನವನ್ನ ಒಂದು ಉದಾಹರಣೆ ಮುಖಾಂತರ ಅಳೆಯಬಹುದು. ಭಾರತದಲ್ಲಿ 4 ಲಕ್ಷ ಜನರಷ್ಟು ಬಿಕಾರಿಗಳಿದ್ರೆ ಅವರಲ್ಲಿ 1 ಲಕ್ಷ ಜನರು ಅಂದರೆ 25%ನಷ್ಟು ಜನರು ಬೆಂಗಾಲಲ್ಲೇ ಇದ್ದಾರೆ. ಈ ವಿಷಯವನ್ನ ಸ್ವತಃ Union Ministry of Social Justice ಹೇಳಿದೆ. ಇಷ್ಟೇ ಅಲ್ಲದೆ 20,000ಕ್ಕಿಂತ ಹೆಚ್ಚಿನ ಬೆಂಗಾಲ್ ಜನರು ಈ ರೀತಿ ಕೈ ರಿಕ್ಷಾನ ನಡೆಸುತ್ತಾ ಅವರ ಕುಟುಂಬವನ್ನ ಪೋಷಿಸುತ್ತಿದ್ದಾರೆ ಅಂದ್ರೆ ಅವರ ಸ್ಥಿತಿಯನ್ನ ಅರ್ಥ ಮಾಡಿಕೊಳ್ಳಬಹುದು. ಇಲ್ಲಿ 75%ನಷ್ಟು ಜನರು ಪೋವರ್ಟಿ ಲೈನ್ ಅಂದ್ರೆ ಬಡತನ ರೇಖೆಗಿಂತ ಕೆಳಗಡೆನೇ ಇದ್ದಾರೆ. ಇವರಿಗೆ ಯಾವುದೇ ರೀತಿಯ ಉದ್ಯೋಗ ಅವಕಾಶಗಳಿರೋದಿಲ್ಲ. ಆದರೆ ವಾಸ್ತವವಾಗಿ IT ಕ್ಷೇತ್ರವನ್ನು ಪ್ರಾರಂಭಿಸುವಾಗ ಬೆಂಗಳೂರಿಗಿಂತ ಮುಂಚೆ ಕೋಲ್ಕತ್ತಾವನ್ನ ಆಯ್ಕೆ ಮಾಡಿಕೊಳ್ಳಲಾಗಿರುತ್ತೆ. ಆದರೆ ಆಗಿನ ಬೆಂಗಾಲ್ನ ಮುಖ್ಯಮಂತ್ರಿಯಾಗಿದ್ದ ಜ್ಯೋತಿ ಬಸು ಅವರು ಈ ಸುವರ್ಣಾವಕಾಶವನ್ನ ಕಾಲಿಂದ ಒದ್ದು ತಿರಸ್ಕರಿಸ್ತಾರೆ. ಕಂಪ್ಯೂಟರ್ಗಳು ಬಂದರೆ ಮನುಷ್ಯರ ಉದ್ಯೋಗಗಳು ಹೋಗ್ತವೆ ಅಂತ ಅವರು ವ್ಯಂಗ್ಯವಾಗಿ ಹೇಳ್ತಾರೆ. ನಂತರ ಈ ಸುವರ್ಣ ಅವಕಾಶ ನಮ್ಮ ಬೆಂಗಳೂರಿಗೆ ಬರುತ್ತೆ. ನಮ್ಮ ಬೆಂಗಳೂರು ಈ ಅವಕಾಶವನ್ನ ಜಾಕ್ಪಾಟ್ ರೀತಿ ಆಹ್ವಾನಿಸುತ್ತೆ. ಈಗ ಬೆಂಗಳೂರು ಈ ರೀತಿ ದೇಶದಲ್ಲೇ ಮೋಸ್ಟ್ ಡೆವಲಪ್ಡ್ ಸಿಟಿಯಾಗಿ ಬದಲಾಗಿದ್ರೆ ಕೋಲ್ಕತ್ತಾ ಮಾತ್ರ ಹಿಂದುಳಿದ ರಾಜ್ಯವಾಗಿ ಬದಲಾಗಿದೆ. ಇಂದು ಬೆಂಗಳೂರಿನ IT ಕಂಪನಿಗಳಲ್ಲಿ 100 ಉದ್ಯೋಗಗಳಲ್ಲಿ 30 ಉದ್ಯೋಗಗಳಿಗೆ ಬೆಂಗಾಲ್ನವರೇ ಅಪ್ಲೈ ಮಾಡ್ತಾರೆ. ಜ್ಯೋತಿ ಬಸು ಅವರು ಆಗಿನ ಅವರ ನಿರ್ಧಾರವನ್ನ ಬದಲಾಯಿಸಿಕೊಂಡಿದ್ರೆ ಇಂದು ಬೆಂಗಾಲ್ ಬೇರೆ ರೀತಿಯೇ ಇರ್ತಿತ್ತು. ಪಶ್ಚಿಮ ಬಂಗಾಳ ಒಂದು ರಾಜ್ಯವಾಗಿ 1947ರಲ್ಲಿ ಭಾರತಕ್ಕೆ ಸೇರುತ್ತೆ. ಇಲ್ಲಿ ವಿಶ್ವದಲ್ಲೇ ಅತಿ ಹಳೆಯದಾದ ಆಲದ ಮರ ಇದೆ. ಇದು 2000 ವರ್ಷಕ್ಕಿಂತ ಹಳೆಯದು ಅಂತ ಹೇಳಲಾಗುತ್ತೆ. ಈ ಮರ ಸರಿ ಸುಮಾರು 460 ಮೀಟರ್ನಷ್ಟು ಉದ್ದ ಇರುತ್ತೆ. ನಮ್ಮ ದೇಶದಲ್ಲೇ ಅತಿ ದೊಡ್ಡ ಲೈಬ್ರರಿಯಾದ the National Library of India ಕೋಲ್ಕತ್ತಾದಲ್ಲೇ ಇದೆ. ಇದನ್ನ 1891ರಲ್ಲಿ the imperial library ಅನ್ನೋ ಹೆಸರಿಂದ ಪ್ರಾರಂಭಿಸ್ತಾರೆ. ಈ ಲೈಬ್ರರಿಯಲ್ಲಿ ಇಂದಿಗೂ ಕೂಡ 22 ಲಕ್ಷದಷ್ಟು ಪುಸ್ತಕಗಳಿವೆ. ಹಾಗೇನೆ 1806ರಲ್ಲಿ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಬೆಂಗಾಲಲ್ಲೇ ಪ್ರಾರಂಭವಾಗುತ್ತೆ. ಆಗ ಅದರ ಹೆಸರು ಇಂಪೀರಿಯಲ್ ಬ್ಯಾಂಕ್ ಆಗಿತ್ತು. ಬೆಂಗಾಲ್ನ ಲ್ಯಾಂಡ್ ಆಫ್ ಕಾರ್ನಿಷಿಯಾ ಅಂತಾನೂ ಕರೀತಾರೆ. ಯಾಕಂದ್ರೆ ಈ ಭೂಮಿ ಮೇಲೆ ಜನಿಸಿದ ಎಷ್ಟೋ ಶ್ರೇಷ್ಠ ವ್ಯಕ್ತಿಗಳು ಸಾಮಾಜಿಕ ಬದಲಾವಣೆಗಾಗಿ ಜನರನ್ನ ಸ್ಫೂರ್ತಿಗೊಳಿಸುವಲ್ಲಿ ತುಂಬಾ ಕಷ್ಟಪಟ್ಟಿದ್ದಾರೆ. ಅವರಲ್ಲಿ ಕೆಲವು ಪ್ರಮುಖ ವ್ಯಕ್ತಿಗಳಿಗೆ ನಿಮ್ಮಲ್ಲಿ ತುಂಬಾ ಜನರು ಅಭಿಮಾನಿಗಳಾಗಿರಬಹುದು. ಅವರು ಯಾರಂದ್ರೆ ನೇತಾಜಿ ಸುಭಾಷ್ ಚಂದ್ರ ಬೋಸ್, ಸ್ವಾಮಿ ವಿವೇಕಾನಂದ, ರವೀಂದ್ರನಾಥ್ ಟ್ಯಾಗೋರ್. ಇವರೆಲ್ಲರ ಪರಿಚಯ ನಮ್ಗೆಲ್ರಿಗೂ ಇದೆ. ಹಾಗೇನೆ ತುಂಬಾ ಬೆಂಗಾಲ್ ಜನರು ಹಾಡೋದನ್ನ ಬರೆಯೋದನ್ನ ತುಂಬಾ ಇಷ್ಟಪಡ್ತಾರೆ. ಬೆಂಗಾಲಲ್ಲಿ 1950ರಿಂದ 1975ರವರೆಗೂ ಕಾಂಗ್ರೆಸ್ ಪಕ್ಷ ಆಡಳಿತದಲ್ಲಿರುತ್ತೆ. ಇದಾದ ಮೇಲೆ 1977 ಜೂನ್ 21ರಂದು ಮೊದಲನೇ ಬಾರಿಗೆ CPI ಪಕ್ಷ ಆಡಳಿತಕ್ಕೆ ಬರುತ್ತೆ. ಜ್ಯೋತಿ ಬಸು CM ಆಗ್ತಾರೆ. ಇವರು ಸರಿಸುಮಾರು 23 ವರ್ಷದವರೆಗೂ ಬೆಂಗಾಲ್ನ ಮುಖ್ಯಮಂತ್ರಿಯಾಗಿ ಆಡಳಿತ ನಿರ್ವಹಿಸ್ತಾರೆ. ಆದರೆ ಇವರು CM ಸ್ಥಾನದಿಂದ ಕೆಳಗಿಳಿದ ಮೇಲೂ ಕೂಡ ಬೆಂಗಾಲಲ್ಲಿ ಇನ್ನು ಮುಂದಿನ 10 ವರ್ಷದವರೆಗೂ CPI ಪಕ್ಷನೇ ಆಡಳಿತದಲ್ಲಿರುತ್ತೆ. ಆದರೆ ಬೆಂಗಾಲಲ್ಲಿ ಯಾವ ಇಂಡಸ್ಟ್ರಿಗಳು ಉಳಿದಿಲ್ಲ ಅನ್ನೋ ವಿಷಯ ಜನರಿಗೆ ಅರ್ಥವಾದಾಗ ಈ ಪಕ್ಷವನ್ನ ಕೈಬಿಡ್ತಾರೆ. ಸರಿಯಾಗಿ ಇದೇ ಸಮಯಕ್ಕೆ ನಮ್ಮೆಲ್ಲರ ನೆಚ್ಚಿನ ರತನ್ ಟಾಟಾರವರು ಬೆಂಗಾಲ್ಗೆ ಎಂಟ್ರಿ ಕೊಡ್ತಾರೆ. ಬೆಂಗಾಲ್ನ ಅಭಿವೃದ್ಧಿ ಜವಾಬ್ದಾರಿಗಳನ್ನ ತಮ್ಮ ಹೆಗಲ ಮೇಲೆ ಹಾಕೊಳ್ಳಲು ನಿರ್ಧರಿಸ್ತಾರೆ. ರತನ್ ಟಾಟಾರವರು ಅಲ್ಲಿ ಫ್ಯಾಕ್ಟರಿನ ನಿರ್ಮಿಸಿ 1000 ಸ್ಥಳೀಯ ಜನರಿಗೆ ಉದ್ಯೋಗ ಕೊಡ್ತೇನೆ ಅಂತ ಹೇಳ್ತಾರೆ. ಆದರೆ ಅದೇ ಸಮಯಕ್ಕೆ ಮಮತಾ ಬ್ಯಾನರ್ಜಿ ಎಂಟ್ರಿ ಆಗ್ತಾರೆ. ರತನ್ ಟಾಟಾರವರ ನಿರ್ಧಾರಗಳನ್ನು ವಿರೋಧಿಸುತ್ತಾ ಹೋರಾಟಗಳನ್ನು ಮಾಡಲು ಪ್ರಾರಂಭಿಸ್ತಾರೆ. ಭೂಮಿ ಎಲ್ಲ ನಮ್ಮದು, ಆದರೆ ಕೇವಲ 1000 ಜನರಿಗೆ ಮಾತ್ರ ಉದ್ಯೋಗ ಕೊಡೋದು ಸರಿಯಲ್ಲ ಅಂತ ಅನೇಕ ರೈತರನ್ನ, ಸಾಧಾರಣ ಜನರನ್ನ ಉತ್ತೇಜಿಸಿ ತನ್ನ ಕಡೆಗೆ ಆಕರ್ಷಿಸ್ತಾರೆ. ಹೀಗೆ ಅನೇಕ ದಿನಗಳವರೆಗೂ ಹೋರಾಟ ಮಾಡ್ತಾರೆ. ಇದರಿಂದ ಬೇಸತ್ತ ರತನ್ ಟಾಟಾರವರು ಬೆಂಗಾಲ್ನ ಬಿಟ್ಟು ಹೋಗ್ತಾರೆ. ಹೀಗೆ ಬೆಂಗಾಲ್ ಮತ್ತೊಮ್ಮೆ ಬಂದ ಸುವರ್ಣ ಅವಕಾಶವನ್ನ ಕೈಯಾರೆ ಕಳೆದುಕೊಳ್ಳುತ್ತೆ. ಆದರೆ ಈ ಹೋರಾಟಗಳಿಂದ ಬಂದ ಪಬ್ಲಿಸಿಟಿ ಮುಂದಿನ ಎಲೆಕ್ಷನ್ನಲ್ಲಿ ಮಮತಾ ಬ್ಯಾನರ್ಜಿಗೆ ಸಹಾಯವಾಗುತ್ತೆ. ಜನರು ಬ್ಯಾನರ್ಜಿಯವರನ್ನ ತಮ್ಮನ್ನ ಕಾಪಾಡಲು ಬಂದ ದೇವದೂತರು ಅಂತ ಭಾವಿಸಿ ಮುಖ್ಯಮಂತ್ರಿ ಕುರ್ಜಿ ಮೇಲೆ ಕೂರಿಸ್ತಾರೆ. ಇನ್ನು ಪಶ್ಚಿಮ ಬೆಂಗಾಲ್ ಭತ್ತ ಬೆಳೆಯೋದ್ರಲ್ಲಿ ನಂಬರ್ 1 ಸ್ಥಾನದಲ್ಲಿದೆ. ದೇಶದಲ್ಲಿ ಬೆಳೆಯೋ 25%ನಷ್ಟು ಭತ್ತವನ್ನ ಇಲ್ಲೇ ಬೆಳೆಯಲಾಗುತ್ತೆ. ಇಲ್ಲಿನ ಜನರಿಗೆ ಅನ್ನದ ಜೊತೆಗೆ ಮೀನು ಸಾರು ತಿನ್ನೋದು ಅಂದ್ರೆ ತುಂಬಾ ಇಷ್ಟ. ಮತ್ತೊಂದು ಆಶ್ಚರ್ಯಗೊಳಿಸೋ ವಿಷಯ ಏನಂದ್ರೆ, ಬೆಂಗಾಲಲ್ಲಿ ನೀವು ವೆಜಿಟೇರಿಯನ್ ಫುಡ್ನ ಆರ್ಡರ್ ಮಾಡಿದ್ರೆ ಅದರ ಜೊತೆಗೆ ಮೀನು ಕೂಡ ಬಂದಿರುತ್ತೆ. ಯಾಕಂದ್ರೆ ಇವರು ಮೀನು ಅನ್ನೋದು ನೀರಿಂದ ಬಂದ ಬೆಳೆಯಾಗಿ ಭಾವಿಸ್ತಾರೆ. ಬೆಂಗಾಲಲ್ಲಿ ಭತ್ತದ ಬೆಳೆಯ ಆಧಾರದ ಮೇಲೆ ಸರಿಸುಮಾರು 3 ಲಕ್ಷ ಕುಟುಂಬಗಳು ಜೀವಿಸ್ತಿವೆ. ಮತ್ತೆ ಸರಿಸುಮಾರು 5,000ಕ್ಕಿಂತ ಹೆಚ್ಚಿನ ರೈಸ್ ವೆರೈಟೀಸ್ ಇಲ್ಲಿವೆ. ಈಗ ಪಶ್ಚಿಮ ಬೆಂಗಾಲ್ನ ಕೆಲವೊಂದು ಕಹಿ ಸತ್ಯಗಳನ್ನ ನೋಡೋಣ. 2,18,000 ಪರ್ ಕ್ಯಾಪಿಟಾ ಇನ್ಕಮ್ನಿಂದ ಗುಜರಾತ್ ದೇಶದಲ್ಲೇ ಮೊದಲನೇ ಸ್ಥಾನದಲ್ಲಿದೆ. ಆದರೆ ಬೆಂಗಾಲ್ ಮಾತ್ರ ಅದರಲ್ಲಿ ಅರ್ಧನೂ ಇಲ್ಲ. ಆದರೆ ಪ್ರಾರಂಭದಿಂದಾನೂ ಬೆಂಗಾಲ್ನದ್ದು ಇದೇ ಪರಿಸ್ಥಿತಿನ ಅಂತ ಕೇಳಿದ್ರೆ, ಪ್ರಾರಂಭದಲ್ಲಿ ಯಾವುದೇ ಕಂಪನಿ ಸಕ್ಸಸ್ ಆಗಬೇಕು ಅಂದರೆ ಬೆಂಗಾಲ್ನಿಂದಾನೇ ವ್ಯಾಪಾರ ಮಾಡಬೇಕು ಅಂತ ಎಲ್ಲ ಕಂಪನಿಗಳು ಯೋಚಿಸ್ತಿದ್ವು. ಆದರೆ ಇಂದು ಇದೇ ರಾಜ್ಯದ ಕೆಲವೊಂದು ಸತ್ಯಗಳನ್ನು ಕೇಳಿದ್ರೆ ಬೇಸರವಾಗುತ್ತೆ. ನ್ಯಾಷನಲ್ ಕ್ರೈಮ್ ರೆಕಾರ್ಡ್ ಬ್ಯೂರೋ ಪ್ರಕಾರ ಇಡೀ ದೇಶದಲ್ಲೇ ಮಹಿಳೆಯರನ್ನ ಹೆಚ್ಚಾಗಿ ಮಾರಾಟ ಮಾಡೋದು, ಚೈಲ್ಡ್ ಟ್ರಾಫಿಕಿಂಗ್ ಹೆಚ್ಚಾಗಿ ನಡೆಯೋ ರಾಜ್ಯಗಳಲ್ಲಿ ವೆಸ್ಟ್ ಬೆಂಗಾಲ್ ಮೊದಲನೇ ಸ್ಥಾನದಲ್ಲಿದೆ. ಇದಕ್ಕೆ ಮುಖ್ಯ ಕಾರಣ ಬೆಂಗಾಲಲ್ಲಿ ಇಂದಿಗೂ ಕೂಡ 75%ನಷ್ಟು ಜನರು ಹಿಂದುಳಿದಿದ್ದಾರೆ ಹಾಗೂ ಇವರು ಗ್ರಾಮಗಳಲ್ಲಿ ನಿವಾಸಿಸ್ತಿದ್ದಾರೆ. ಇವರಿಗೆ ಯಾವುದೇ ಉದ್ಯೋಗಾವಕಾಶಗಳಿಲ್ಲ.
ದೇಶದಲ್ಲಿನ ಎಲ್ಲ ರಾಜ್ಯಗಳು ಚೆನ್ನಾಗಿದ್ರೆ ಮಾತ್ರ ದೇಶ ಅಭಿವೃದ್ಧಿಯಾಗುತ್ತೆ. ದೊಡ್ಡ ದೊಡ್ಡ ಮಹಾತ್ಮರು ಜನಿಸಿದ ಬೆಂಗಾಲ್ ಭೂಮಿ ಮತ್ತೆ ಚೇತರಿಸ್ಕೊಳ್ಬೇಕು ಅಂತ ನಾವೆಲ್ಲರೂ ಬಯಸೋಣ. ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ರೀತಿ ಆಸಕ್ತಿಯಾದ ವಿಡಿಯೋಗಳನ್ನು ನೋಡಲು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ. Thank you for watching.